ಸರ್, ಏನಾಗ್ಬಿಟ್ಟಿದೆ, ಜೆಸಿಬಿ ರೇಟ್ ಬಂದು ಇವತ್ತು 2020ರಲ್ಲಿ 19 ಲಕ್ಷ ಇತ್ತು, ಇವತ್ತು 42 ಲಕ್ಷ ಆಗಿದೆ. ಮತ್ತು ಟಿಪ್ಪರ್ ರೇಟು 22 ಲಕ್ಷ ಇತ್ತು, ಇವತ್ತು ಒಂದು 48 ಲಕ್ಷ ಆಗಿದೆ. ಇವತ್ತು ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, 2010ರಲ್ಲಿ ಏನು ರೇಟ್ ಇತ್ತು ಇವತ್ತು ಕೂಡ ಅದೇ ರೇಟು ಗ್ರಾಹಕರು ನಮ್ಮ ಮಾಲೀಕರು ತಲುಪಿಸ್ತಿದ್ದಾರೆ, ಕೊಡ್ತಾಯಿದ್ದಾರೆ. ಅದು ನಮ್ಗೆ ಸಾಲ್ತಾ ಇಲ್ಲ. ಇವತ್ತು ಬರೀ ಆ ಬಿಡಿ ಭಾಗಗಳು ರೇಟು 1 ರೂಪಾಯಿ ಇರೋ ರೇಟು ಇವತ್ತು 20 ರೂಪಾಯಿ ಆಗಿದೆ. ನಾವು ಮಾಲೀಕರು ಎಲ್ಲಿ ಹೋಗ್ಬೇಕು ಹೇಳಿ? ಹಂಗಾಗಿ ಇವತ್ತು ನಮ್ಮ ಹೊಸಕೋಟೆ ಭಾಗದಲ್ಲಿ ನಮ್ಮ ಹೊಸಕೋಟೆ ಲಾರಿ ಹಾಗೂ ಟ್ರ್ಯಾಕ್ಟರ್ ಮಾಲೀಕರ ಸಂಘ ಏನು ಮಾಡಿದೆ, ನನ್ನನ್ನು ಕರೆದಿದ್ರು. ನಮ್ಮ ಲಾರಿ ಮಾಲೀಕರು ಇವತ್ತು ಬದುಕಲಿಕ್ಕೆ ಆಗ್ತಾಯಿಲ್ಲ ಬೆಂಗಳೂರಲ್ಲಿ, ಮತ್ತು ಜೆಸಿಬಿ ಮಾಲೀಕರು ಕೂಡ ಬದುಕಲಿಕ್ಕೆ ಆಗ್ತಾಯಿಲ್ಲ, ಟ್ರ್ಯಾಕ್ಟರು ಕೂಡ ಅದೇ ಪರಿಸ್ಥಿತಿ. ಹಂಗಾಗಿರೋ ಕಾರಣಕ್ಕಾಗಿ ಇವತ್ತು JCBಗೆ 1 ಗಂಟೆಯ ದರ 1200, ಟಿಪ್ಪರ್ಗೆ ಒಂದು ದಿನದ ಬಾಡಿಗೆ 7000, ಮತ್ತು ಟ್ರ್ಯಾಕ್ಟರ್ ಬಾಡಿಗೆ ಒಂದು ದಿನದ ಬಾಡಿಗೆ 4000 ಮಾಡಿದ್ದೀವಿ. ಏಕೆಂದರೆ ನಾವು ಇವತ್ತು ಪರಿಸ್ಥಿತಿ ಹೆಂಗೆ ಆಗಿದೆ ಅಂದರೆ, ಬೆಂಗಳೂರು ಬಿಟ್ಟು ನಾವೇ ಆಚೆ ಹೋಗಲಿಕ್ಕೆ ದಾರಿ ಮಕ್ಕೊಟ್ಟಂಗೆ ಆಗ್ತಾಯಿದೆ. ಮತ್ತು ಮಾನ್ಯ ಸರ್ಕಾರಗಳು ಯಾವುದೇ ಸರ್ಕಾರ ಬರಲಿ, ನಮ್ಮ ಲಾರಿ ಮಾಲೀಕರ ಬಗ್ಗೆ ಮತ್ತು ಜೆಸಿಬಿ ಮಾಲೀಕರ ಬಗ್ಗೆ ಯಾರು ಕೂಡ ಕಿಂಚಿತ್ತು ಯೋಚನೆ ಮಾಡ್ತಾಯಿಲ್ಲ. ಅದಕ್ಕೆ ನಾವೇನು ಮಾಡಿದ್ದೀವಿ, ನಾವೆಲ್ಲ ನಮ್ಮ ಈ ಸಂಘಟನೆ ಕಡೆಯಿಂದ ಇವತ್ತು ನಾವೇ ನಿರ್ಧಾರ ತೊಗೊಂಡಿದ್ದೀವಿ. JCBಗೆ ಏನು ನಾನು ಹೇಳಿದ ರೇಟು ಅದನ್ನು ಬದ್ಧವಾಗಿ ಮಾಡ್ತಾರೆ, ನಮ್ಮ ಎಲ್ಲ ಮಾಲೀಕರು ಪಾಲನೆ ಮಾಡ್ತಾರೆ ಅಂದ್ಕೊಂಡಿದ್ದೀನಿ, ಮಾಡ್ತಾರೆ. ಮತ್ತು ಇವತ್ತು ಟ್ರಾಫಿಕ್ ಕಿರಿಕಿರಿ ಒಂದು ದಿನದ ಏನಾಗಿದೆ ಅಂದರೆ, ಟ್ರಾಫಿಕ್ ದಟ್ಟಣೆ ಜಾಸ್ತಿ ಆಗಿದೆ. 11 ಗಂಟೆಗೆ ಒಳಗಡೆ ಬಿಡ್ತಾರೆ, ಮತ್ತು 3:30ಗೆ ಆಚೆ ಕಳಿಸ್ತಾರೆ. ಏನಾರು 4 ಗಂಟೆಗೆ ಏನಾರು ಗಾಡಿ ತಗೊಳಾಕೊಂಡ್ರೆ ಒಂದು ಗಾಡಿಗೆ 283 ಅಂತ ಕೇಸ್ ಹಾಕ್ತಾರೆ. ಬದುಕಲಿಕ್ಕೆ ಆಗ್ತಾಯಿಲ್ಲ, ಇಲ್ಲೂ ಲೋನು ಕಟ್ಟೋಕ್ಕಾಗ್ತಾಯಿಲ್ಲ. ಒಂದು ತಿಂಗ್ಳಿಗೆ ಲೋನು 1.5 ಲಕ್ಷ ಇರುತ್ತೆ, ಮತ್ತು ಪೆನಾಲ್ಟಿ, ಅದಕ್ಕೆ 2 ದಿನ ಗಾಡಿ ನಿಲ್ಸ್ಕೋಬೇಕು. ಇವತ್ತು ಮನೇಲಿ ಹೆಂಡತಿ ಮಕ್ಕಳು ಒಡವೆಗಳು ಅಡ ಇಕ್ಕಿ ಲೋನ್ ಕಟ್ಟೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನಮ್ಮ ಕೈಲಿ ಬದುಕಲಿಕ್ಕೆ ಆಗ್ತಾಯಿಲ್ಲ ಅಂತ ಹೇಳಿ ಎಲ್ಲ ಮಾಲೀಕರು ಕರೆದು ನನ್ನನ್ನು ಒಂದು ಉದ್ದೇಶ ಮಾತಾಡಿ ಅಂತ ಹೇಳಿದರು. ಮಾತಾಡಿ ಎಲ್ಲ ಜಾರಿಗೆ ತಂದಿದ್ದೀವಿ. ಇದು ನಾವೆಲ್ಲ ಮಾಲೀಕರು ಪಾಲನೆ ಮಾಡ್ತಾರೆ ಅಂದ್ಕೊಂಡು ನಾನು
ಒಂದು ವೇಳೆ ನಿಮ್ಮ ದರಕ್ಕಿಂತ ಯಾರಾದರೂ ಕಡಿಮೆಗೆ ಹೋದರೆ, ನಿಮ್ಮ ಲಾರಿ ಮಾಲೀಕರೇ ಜೆಸಿಬಿ ಕಡಿಮೆ ಬಂದರೆ ಅವ್ರಿಗೆ ಏನು ಕ್ರಮ ತಗೊಳ್ತೀರಿ?
ಸರ್ ಅವ್ರಿಗೆ ಅಂಥ ಮಾಲೀಕರಿಗೆ ಆ ಥರ ಏನಾರ ಕಮ್ಮಿ ರೇಟ್ಗೆ ಹೋದವರು ದಯವಿಟ್ಟು ಗಾಡಿ ಮಾರಾಕ್ಬಿಟ್ಟು ಮನೇಲಿರಿ. ಇಲ್ಲಿ ಸಾಲ ಸೂಲ ಮಾಡಿ ಗಾಡಿ ತೊಗೊಂಡಿರ್ತಾರಲ್ಲ, ಅವ್ರಿಗೆ ಜಾಗ ಮಾಡಿಕೊಡಿ. ಅಂಥವ್ರಿಗೆ ನಮ್ಮ ಸಂಘದ ಕಡೆಯಿಂದ 10,000ಗಳು ದಂಡ ಆಗಲಿಕ್ಕೆ ವ್ಯವಸ್ಥೆ ಮಾಡಿಕೊಡೋದಾಗಿದೆ.
ಬೇರೆ ಸ್ಟೇಟಿಂದ ಯಾರಾದರೂ ಬಂದರೆ ಸರ್ ಅವ್ರಿಗೆ?
ಸರ್, ಬೇರೆ ಸ್ಟೇಟ್ ಅವ್ರಿಗೆ ಏನಾಗಿದೆ ಅಂದರೆ, ನಮ್ಮಲ್ಲಿ ಬಂದು ನಮ್ಮಲ್ಲಿ ಅವಕಾಶ ಇಲ್ಲ ಬೇರೆ ಸ್ಟೇಟ್ ಅವ್ರು ಬಂದು ಮಾಡಲಿಕ್ಕೆ. ಯಾಕೆಂದರೆ ಇಲ್ಲಿ ಟ್ಯಾಕ್ಸ್, ಲೋಕಲ್ ಟ್ಯಾಕ್ಸ್ ಕಟ್ಟಬೇಕು, ಸ್ಟೇಟ್ ಗೌರ್ಮೆಂಟು ಟ್ಯಾಕ್ಸ್ ಕಟ್ಟಬೇಕು. ಅಂಥವ್ರಿಗೆ ದಯವಿಟ್ಟು ನಮ್ಮ ಮಾಲೀಕರು ದಾರಿ ಮಾಡಿಕೊಡ್ಬೇಡಿ. ನಾವೇನು ಸಾಲ ಸೂಲ ಮಾಡಿ ಗಾಡಿ ತೊಗೊಂಡಿದ್ದೀವಿ, ನಮ್ಮ ಸರ್ಕಾರ ಆಗಲಿ, ನಮ್ಮ ಗೌರ್ಮೆಂಟ್ ಕೆಲಸ ಅಧಿಕಾರಿಗಳಾಗಲಿ, ಮತ್ತು ನಮ್ಮ BBMP ಆಗಲಿ, ನಮ್ಮ ಈಗ GBA ಏನಾಗಿದೆ, ಎಲ್ಲ ಅಧಿಕಾರಿಗಳು ನಮ್ಮ ಲೋಕಲ್ ಗಾಡಿಗಳಿಗೆ ಆದ್ಯತೆ ಕೊಡಬೇಕು ಅಂತ ಮನವಿ ಮಾಡ್ಕೊಳ್ತೀನಿ.
ನಿಮ್ಮ ಹೆಸರು ಡೆಸಿಗ್ನೇಷನ್ ಹೇಳಿ ಸರ್.
ಸರ್, ಕೆಲವೊಂದು ಮಾಲೀಕರು ನಿಮ್ಮ ಸಂಘದಲ್ಲಿ ಮೆಂಬರ್ಶಿಪ್ಪೇ ಬೇಡ, ನಾವು ಬರಲ್ಲ ಅಂತಾರೆ ಸರ್, ಅವ್ರಿಗೇನು ಹೇಳ್ತೀರಿ?
ಸರ್, ಅಂಥವ್ರನ್ನ ನಾವು ಕನ್ವಿನ್ಸ್ ಮಾಡ್ತೀವಿ. ಯಾಕೆ ನೀವು ಬದುಕಲಿಕ್ಕೆ ಆಗ್ತಾಯಿಲ್ಲ, ಯಾಕೆ ನೀವು ಇಲ್ಲಿ ಬರಬಾರ್ದು ಅಂತ ಕನ್ವಿನ್ಸ್ ಮಾಡಿ ಸೇರಿಸ್ಕೊಳ್ತೀವಿ. ಬರ್ತಾರೆ, ಅದನ್ನು ನಾವು ಕನ್ವಿನ್ಸ್ ಮಾಡಿ ನಾವು ಕರ್ಕೊಳ್ತೀವಿ.
ಇವತ್ತು ಹೊಸಕೋಟೆ ತಾಲೂಕು ಹೋಬಳಿಯ ಹೊಸಕೋಟೆ ತಾಲೂಕಿನ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಇವತ್ತು ನಮ್ಮ ಜೆಸಿಬಿ, ಲಾರಿ ಟಿಪ್ಪರು ಹಾಗೂ ಎಲ್ಲ ವಾಹನ ಮಾಲೀಕರ ಮೇರೆಗೆ ಇವತ್ತು ನಮ್ಮ ಮಂಜುನಾಥ್ ಅವರ ನೇತೃತ್ವದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ದೇವರಾಜ್ ಗೌಡ ಅವ್ರನ್ನ ಇವತ್ತು ನಾವು ಬರ್ಮಾಡಿಕೊಂಡು ಈ ಸಂಘಟನೆಗೆ ಇಲ್ಲಿ ಏನಾಗ್ತಾಯಿದೆ ಅಂದರೆ, ಇಲ್ಲಿ ಯಾವುದೇ ನಮಗೆ ಅನುಕೂಲ ಆಗಲಿಲ್ಲ. ಈ ಲಾರಿ ಮಾಲೀಕರು, ಜೆಸಿಬಿ ಮಾಲೀಕರು, ಟ್ರ್ಯಾಕ್ಟರ್ ಮಾಲೀಕರಿಗೆ ಯಾವುದೇ ಅನುಕೂಲ ಇಲ್ಲ. ಈ ಅನುಕೂಲಗಳು ಬೇಕು ಅಂತ ಹೇಳಿ ನಾವು ಇವತ್ತು ಏನೋ ನಮ್ಮ ರಾಜ್ಯಾಧ್ಯಕ್ಷರನ್ನ ನಾವು ಬರ್ಮಾಡ್ಕೊಂಡಿದ್ದೀವಿ. ಅದೇ ಮುಖಾಂತರ ಇವತ್ತು ನಮ್ಮ ಮಂಜುನಾಥ್ ಅವರು ಈ ತಾಲೂಕಲ್ಲಿ ಜೆಸಿಬಿ ಮಾಲೀಕರು, ಲಾರಿ ಮಾಲೀಕರಿಗೆಲ್ಲನೂ ಸ್ವಾಗತ ಇದು ಕರೆಸ್ಕೊಂಡು ಇವತ್ತು ನಮ್ಮ ಕುಂದುಕೊರತೆಗಳನ್ನು ಕೇಳಿದ್ರು. ನಾವು ಅವರು ನಮ್ಮ ಕುಂದುಕೊರತೆಗಳನ್ನು ನಾವು ರಾಜ್ಯಾಧ್ಯಕ್ಷರಿಗೆ ತಿಳಿಸಿದ್ದೀವಿ. ಈ ಮುಂದಿನ ದಿನಗಳಲ್ಲಿ ನಾವು ಇದು ಒಗ್ಗಟ್ಟಾಗಿ ನಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದ್ದೇವೆ.
ಉದ್ದೇಶ ಅಂತ ಹೇಳೋದಕ್ಕಿಂತ ಲಾರಿ ಮಾಲೀಕರು ಮತ್ತು ಟ್ರ್ಯಾಕ್ಟರ್ ಮಾಲೀಕರಿಗೆ ತುಂಬ ಕಷ್ಟ ನೋವುಗಳಿಗೋಸ್ಕರ ನಾವು ಆ ಉದ್ದೇಶ ಇಟ್ಕೊಂಡೇ ಇವತ್ತು ನಾವು ಸಭೆ ಮಾಡಿದ್ದೀವಿ ಸರ್. ಸಭೆ ಮಾಡಲು ಕಾರಣ ಏನಪ್ಪ ಅಂತಂದರೆ, ಅನೇಕರು ಇವತ್ತು ಲಾರಿ ಓನರ್ಸು ಮೀಟ್ರ್ ಬಡ್ಡಿ, ಸಾಲ ಸೋಲ ಮಾಡೋದು, ಅವ್ರಿಗೆ ಟ್ಯಾಕ್ಸ್ ಕಟ್ಟೋಕ್ಕಾಗ್ತಾಯಿಲ್ಲ, ಇನ್ಶೂರೆನ್ಸ್ ಕಟ್ಟೋಕ್ಕಾಗ್ತಾಯಿಲ್ಲ, ಈ ಥರ ಅನೇಕ ಸಮಸ್ಯೆಗಳು, RTO problem, ಈ ಥರ ಎಲ್ಲ ಸಮಸ್ಯೆಗಳು ಆಗಿ ಆಗಿ 5,000 ರೂಪಾಯಿ ಬಾಡಿಗೆ ಕಳಿಸಿ ನಾವು ಡ್ರೈವರ್ಗೆ 1,000 ಕೊಟ್ಟು 4,000 ರೂಪಾಯಲ್ಲಿ ಏನೂ ಮಾಡೋಕ್ಕಾಗಲ್ಲ. ಅದರಲ್ಲಿ ಒಂದು ರಿಪೇರಿ ಬಂತಂದರೆ ಒಬ್ಬ ಮೆಕ್ಯಾನಿಕ್ಕಿಗೆ 5,000 ರಿಂದ 6,000 ರೂಪಾಯಿ ಕೊಡಬೇಕಾಗ್ತದೆ. ಒಂದು ಕ್ಲಚ್ ಪ್ಲೇಟು, ಲೋಡಿಂಗ್ ಪ್ಲೇಟ್ ಹಾಕ್ಬೇಕಂತಂದರೆ, ಒಂದು ಪಂಚರ್ ಹಾಕ್ಬೇಕಂತಂದರೆ 500 ರೂಪಾಯಿ ಪಂಚರ್ಗೆ ಹೋಗ್ತು. ನಾವು ಇನ್ಶೂರೆನ್ಸ್ ಎಲ್ಲಿ ಕಟ್ಟೋಣ, ಟ್ಯಾಕ್ಸ್ ಎಲ್ಲಿ ಕಟ್ಟೋಣ, ಮತ್ತು EMI ಎಲ್ಲಿ ಕಟ್ಟೋಕ್ಕಾಗ್ತದ? ಅನೇಕ ತೊಂದರೆಗಳಿರೋದ್ರಿಂದ ನಾವು ಇವತ್ತು ರಾಜ್ಯಾಧ್ಯಕ್ಷರನ್ನ ಕರೆಸಿ ನಮ್ಮ ಕುಂದುಕೊರತೆಗಳನ್ನು ಅವ್ರಿಗೆ ಹೇಳಿ ಅವ್ರ ಕಡೆಯಿಂದ ನಾವು ಮಾಹಿತಿ ಪಡ್ಕೊಂಡು ನಮ್ಮ ಎಲ್ಲ ಮಾಲೀಕರ ಸಹಕಾರದೊಂದಿಗೆ ಇವತ್ತು ಹೊಸಕೋಟೆ ತಾಲೂಕು ಎಲ್ಲ ಡಿಪ್ಪರ್ ಆಗ್ಬೋದು, ಲಾರಿ ಆಗ್ಬೋದು, ಮತ್ತು ಟ್ರ್ಯಾಕ್ಟರ್ ಆಗ್ಬೋದು, ಎಲ್ಲ ಮಾಲೀಕರು ಸೇರಿ ಒಂದು ಸಭೆ ಮಾಡಿ 2 ದಿನದೊಳಗಡೆ ನಾವು ಇದೊಂದು ಪೂರ್ವಭಾವಿ ಸಭೆ ಥರ ಮಾಡಿ ಈ ಸಭೆಯನ್ನು ನಾವು ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಇವಾಗ ಮಂಜಣ್ಣವ್ರು ಹೇಳ್ದಂಗೆ, ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರು ಮಾತಾಡ್ದಂಗೆ ಎಲ್ಲ ಕಾನೂನುಗಳು ನಾವು ಕರೆಕ್ಟಾಗಿ ಅದನ್ನ ಮಾಡ್ಕೊಂಡು ಹೋಗ್ತೀರಿ. ಆಮೇಲೆ ಇದನ್ನು ನಾಳೆಯಿಂದನೇ ಎಲ್ಲ ನಾವು ಬಿಲ್ಡರ್ಸ್ ಹತ್ರ ಎಲ್ಲ ಹೋಗಿ ಮಾತಾಡಿ ಬಾಡಿಗೆನೂ ನಾಳೆಯಿಂದನೇ ಜಾಸ್ತಿ ಮಾಡಬೇಕಂತ ಅವ್ರ ಗಮನಕ್ಕೆ ತಗೊಂಬರ್ತೀರಿ. ನಾಳೆಯಿಂದನೇ ಹೋಗಿ ಅವ್ರ ಗಮನಕ್ಕೆ ತಗೊಂಬಂದು ಅದನ್ನ ಚಾಲೆಯಲ್ಲಿ ತಗೊಂಬರ್ತೀರಿ. ಜೆಸಿಬಿ ಓನರ್ಗಳು ಯಾರವ್ರು ಅವ್ರಿಗೆಲ್ಲ ಇನ್ನೂ ಒಂದು ಸರಿ ಖುದ್ದಾಗಿ ಕರೆದು ಎಲ್ಲರೂ ಕರೆಕ್ಟಾಗಿ ಮಾಡ್ಬೇಕು. ಇದನ್ನು ಎಲ್ಲ ನಮ್ಮ ಅನುಕೂಲಕ್ಕೋಸ್ಕರ ಮಾಡಿರೋದು, ಇದನ್ನು ಕರೆಕ್ಟಾಗಿ ಮಾಡಬೇಕಂತ ನಾಳೆಯಿಂದನೇ ಇದನ್ನು ಚಾಲನೆ ಮಾಡ್ತೀವಿ.